ನಿಮ್ಮಿಂದ ಇನ್ನೊಬ್ಬರಿಗೆ ಹಾನಿ ಆಗ್ಬಾರ್ದು ಅಥವಾ ಇನ್ನೊಬ್ಬ ರಸ್ತೆ ಉಪಯೋಗಿಸೋದ್ರಿಂದ ನಿಮಗೂ ಹಾನಿ ಆಗ್ಬಾರ್ದು. ರಸ್ತೆ ಉಪಯೋಗಿಸೋರಂದ್ರೆ ನೀವು ಬರೀ ವಾಹನ ಚಾಲಕರು ಮಾತ್ರ ರಸ್ತೆ ಉಪಯೋಗಿಸಲ್ಲ, ಪಾದಚಾರಿಗಳು ಉಪಯೋಗಿಸ್ತಾರೆ, ಪ್ರತಿಯೊಬ್ಬರು ಉಪಯೋಗಿಸ್ತಾರೆ. ಕೆಲವು ಸ್ಥಳದಲ್ಲಿ ಪ್ರಾಣಿಗಳು ಓಡಾಡ್ತಾ ಇರ್ತವೆ ಅಲ್ವಾ? ಈ ರೀತಿಯಾಗಿ ನೀವು ರಸ್ತೆನ ಯಾವ ರೀತಿ ತಿಳ್ಕೊಬೇಕು, ನೀವು ರಸ್ತೆ ಜೊತೆ ನೀವು ಮಾತಾಡೋದನ್ನ ಕಲಿಬೇಕು. Communication with the road.
ಪ್ರಾದೇಶಿಕ ಸಾರಿಗೆ ಕಚೇರಿ ಕೊಪ್ಪಳ ಇವರ ಸಹಯೋಗದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಮಾಸಿಕ ಜನವರಿ 2025 ಜಾಗೃತಿ ಕಾರ್ಯಕ್ರಮ ನೆರವೇರಿತು. ಜೆಪಿ ಪ್ರಕಾಶ್, ಹಿರಿಯ ಮೋಟಾರ್ ವಾಹನ ನಿರೀಕ್ಷಕರು, ಜೀವನದಲ್ಲಿ ಹುಟ್ಟು ಒಮ್ಮೆ, ಆದರೆ ನಾವುಗಳು ಇಂದಿನ ಯುವ ಪೀಳಿಗೆಗೆ ರಸ್ತೆ ಸುರಕ್ಷತಾ ಕ್ರಮಗಳನ್ನು ಮತ್ತು ವಾಹನ ಚಾಲನೆ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದು ಹೇಳಿದರು.
ನಿಮ್ಮಿಂದ ಇನ್ನೊಬ್ಬರಿಗೆ ಹಾನಿ ಆಗ್ಬಾರ್ದು ಅಥವಾ ಇನ್ನೊಬ್ಬ ರಸ್ತೆ ಉಪಯೋಗಿಸೋದ್ರಿಂದ ನಿಮಗೂ ಹಾನಿ ಆಗ್ಬಾರ್ದು. ರಸ್ತೆ ಉಪಯೋಗಿಸೋರಂದ್ರೆ ನೀವು ಬರೀ ವಾಹನ ಚಾಲಕರು ಮಾತ್ರ ರಸ್ತೆ ಉಪಯೋಗಿಸಲ್ಲ, ಪಾದಚಾರಿಗಳು ಉಪಯೋಗಿಸ್ತಾರೆ, ಪ್ರತಿಯೊಬ್ಬರು ಉಪಯೋಗಿಸ್ತಾರೆ. ಕೆಲವು ಸ್ಥಳದಲ್ಲಿ ಪ್ರಾಣಿಗಳು ಓಡಾಡ್ತಾ ಇರ್ತವೆ ಅಲ್ವಾ? ಈ ರೀತಿಯಾಗಿ ನೀವು ರಸ್ತೆನ ಯಾವ ರೀತಿ ತಿಳ್ಕೊಬೇಕು, ನೀವು ರಸ್ತೆ ಜೊತೆ ನೀವು ಮಾತಾಡೋದನ್ನ ಕಲಿಬೇಕು. Communication with the road. Communication with the road ಅಂದ್ರೆ ಈಗ ರಸ್ತೆ ಹೋಗ್ತಾ ಇರ್ತಾರೆ, ರಸ್ತೆ ನಿಮ್ ಜೊತೆ ಮಾತಾಡ್ತಾ ಇರುತ್ತೆ, ನೀವು ಅರ್ಥ ಮಾಡ್ಕೋಬೇಕು ಯಾವ ರೀತಿ ಅಂತಂದ್ರೆ ಒಂದು ರೋಡ್ ಸೈನ್ಸ್ ಅನ್ನ ಹಾಕಿರ್ತೀವಿ ನಾವು, ಎಲ್ಲ ಕಡೆ ಬೋರ್ಡ್ ಹಾಕಿರ್ತೀವಿ, ಒಂದು ಸರ್ಕ್ಯುಲರ್ ಅಲ್ಲಿ ಹಾಕಿರ್ತೀವಿ, ಒಂದು ಟ್ರಯಾಂಗಲ್ ಹಾಕಿರ್ತೀವಿ, ಒಂದು ರೆಕ್ಟ್ಯಾಂಗಲ್ ಅಲ್ಲಿ ಇರುತ್ತೆ, ಮೂರು ತರ ಬೋರ್ಡ್ಗಳಿರುತ್ತೆ. ಮತ್ತೆ ರಸ್ತೆ ಮೇಲೆ ಗೆರೆಗಳು ಇರ್ತವೆ. ಆ ಗೆರೆಗಳು ಏನನ್ನ ಹೇಳ್ತವೆ ನಿಮ್ಗೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು.
ಈ ಸಂದರ್ಭದಲ್ಲಿ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕರು ಜೆಪಿ ಪ್ರಕಾಶ್, ಮೋಟಾರ್ ವಾಹನ ನಿರೀಕ್ಷಕರು ಇನ್ಸ್ಪೆಕ್ಟರ್ ವಿಜಯೇಂದ್ರ ದವಳಗಿ, ಕಚೇರಿ ಅಧೀಕ್ಷಕರು ನರಸಪ್ಪ ಹಾಗೂ ರವಿಕುಮಾರ್ ಹಿರೇಮಠ್ ಹಾಜರಿದ್ದರು. ವರದಿ ಮಹೇಶ್ ಮೇಟಿ.
Mendu News Network, ಸತ್ಯದ ಕನ್ನಡಿ.